ಸಂವಿಧಾನದ 371J ಕಲಂ ಜಾರಿಗೆ ಬಂದ ನಂತರ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶೈಕ್ಷಣಿಕ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ಗಣನೀಯ ಅಭಿವೃದ್ಧಿಯಾಗಿದೆ ಎಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು. ಕಲಬುರಗಿಯಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಂ 371J ಜಾರಿಗೆ ಬಂದ ಮೇಲೆ ಲಕ್ಷಾಂತರ ಜನ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸಿಕ್ಕಿವೆ. ಕಲಬುರಗಿ ಮೆಡಿಕಲ್ ಹಬ್ ಆಗಿ ಅಭಿವೃದ್ಧಿ ಹೊಂದಿದೆ. ಇತ್ತೀಚೆಗೆ ಬೆಳಗಾವಿ ಅಧಿವೇಶನದಲ್ಲಿ ಕೆಲ ಮಿತ್ರರು ಈ ಬಗ್ಗೆ ಪ್ರಸ್ತಾಪ ಮಾಡಿ ನಕಾರಾತ್ಮಕ ಮಾತುಗಳನ್ನು ಆಡಿದ್ರು. ಕೆಲ ಲೋಪಗಳನ್ನು ಸರಿಪಡಿಸಿಕೊಂಡು ಈ ಭಾಗದ ಜನರಿಗೆ ಲಾಭ ದೊರಕಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದರು. 2006ರಲ್ಲಿ ಜಯದೇವ ಆಸ್ಪತ್ರೆ ಸ್ಥಾಪನೆಯಾದ ನಂತರ ಇಲ್ಲಿಯವರೆಗೆ ಸುಮಾರು 15 ಲಕ್ಷ ಜನರು ಆಸ್ಪತ್ರೆಯ ವಿವಿಧ ವಿಭಾಗಗಳಲ್ಲಿ ಆರೋಗ್ಯ ಸೇವೆ ಪಡೆದುಕೊಂಡಿದ್ದಾರೆ. ಇದು ಹೆಮ್ಮೆಯ ವಿಷಯ. ಕಲಂ 371J ಜಾರಿಗೆ ಬಂದು ಒಂದು ದಶಕಗಳ ಸಂದ ಹಿನ್ನೆಲೆಯಲ್ಲಿ ಜಯದೇವ ಆಸ್ಪತ್ರೆಗೆ ಹೊಸ ಕಟ್ಟಡ ನಿರ್ಮಾಣ ಮಾಡಿ 371 ಹಾಸಿಗೆಗಳ ಆಸ್ಪತ್ರೆಯನ್ನಾಗಿ ಪರಿವರ್ತಿಸಲಾಗಿದೆ. ಅದು ಸಿಎಂ ಅವರಿಂದ ಲೋಕಾರ್ಪಣೆಗೊಳ್ಳಲಿದೆ ಎಂದು ಸಚಿವರು ತಿಳಿಸಿದರು.
ಮಾಡಿ ಅದ್ರ ಮೇಲೆ ಆ್ಯಕ್ಟ್ ಮಾಡ್ತೀವಿ. ನೀವು ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಮಾಡಿದಾಗೂ ಕೂಡ ನಾವು ಅದನ್ನು ತಗೋತೀವಿ. ನೀವು ಕೇಳಿದ ಪ್ರಶ್ನೆಗಳೆಲ್ಲ ಎಲ್ಲದಕ್ಕೂ ಕೂಡ ಒಂದು ಪ್ರಾಮಾಣಿಕ ಉತ್ತರ ಕೊಟ್ಟು ಅದಕ್ಕೆ ಆ ಸಮಸ್ಯೆ ಇದ್ದರೆ ಬಗೆಹರಿಸಲಿಕ್ಕೆ ಕೂಡ ಪ್ರಯತ್ನ ನಾವು ಮಾಡ್ತೀವಿ. ಆದ್ದರಿಂದ ನಿಮ್ಮ ಸಹಕಾರ ಯಾವಾಗಲೂ ಇರಬೇಕು. ಆಮೇಲೆ ಕೆಲಸ ಮಾಡೋರಿಗೆ ವಿಶೇಷವಾಗಿ ಈಗ ಆರ್ಟಿಕಲ್ 371 ಬಗ್ಗೆ ಭಾಳ ಜನ ಮಾತನಾಡಬೇಕಾದ್ರೆ, ಇನ್ಕ್ಲೂಡಿಂಗ್ ನಮ್ಮ ಬೆಲ್ಲದವ್ರು ಇರ್ಬೋದು, ಯತ್ನಾಳವ್ರು ಇರ್ಬೋದು, ಎಲ್ಲರೂ ಮಾತನಾಡಬೇಕಾದ್ರೆ ಭಾಳ ನೆಗೆಟಿವ್ ಆಗಿ ಮಾತಾಡ್ತಾರೆ. ಆದರೆ ನಾವು ಎಲ್ಲಿದ್ವಿ, ಇವಾಗ ಎಲ್ಲಿದ್ದೀವಿ ಅಂತ ಸ್ವಲ್ಪ ಹೋಲಿಕೆ ಮಾಡಬೇಕಾಗ್ತದೆ. ಹೌದು, ಲೋಪಗಳಿವೆ, ಲೋಪಗಳು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಭಿವೃದ್ಧಿ ನಿಂತು ನೀರಾಗಲಿಕ್ಕೂ ಸಾಧ್ಯನೇ ಇಲ್ಲ. ಲೋಪಗಳನ್ನು ನಾವು ತಿದ್ಕೊಂಡು ನಮ್ಮನ್ನು ನಾವು ಸರಿಪಡಿಸ್ಕೊಂಡು ಜನರ ಸೇವೆಯನ್ನು ಮಾಡಬೇಕಾಗಿರೋ ಉದ್ದೇಶ ನಮ್ಮದಾಗಿದೆ, ನಾವು ಮಾಡ್ತಾ ಇದ್ದೀವಿ. ಈಗ ಆರ್ಟಿಕಲ್ 371 ಒಂದು ದಶಕ ಆಯಿತು. ಇದಿರಲಿಲ್ಲ ಅಂದರೆ ಲಕ್ಷಾಂತರ ಜನರು ನಮ್ಮ ಯುವಕರಿಗೆ ಸರ್ಕಾರದ ಹುದ್ದೆಯಲ್ಲಿ ಕೆಲಸ ಸಿಗ್ತಾ ಇತ್ತಾ? ಹೌದು, ಕೆಲವು ಲೋಪ ಇರ್ತದೆ. ರೆಕ್ರೂಟ್ಮೆಂಟ್ ಆದಾಗೆಲ್ಲ ಎಲ್ಲ ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೀತದೆ, ಇಲ್ಲಿ ಕಲಬುರಗಿನಲ್ಲಿ ನಮ್ಮ ಎಫಿಜಿ ಸುಡ್ತಾರೆ, ಇರ್ತದೆ ಅವೆಲ್ಲ. ಆದರೆ ಇಲ್ಲಿವರೆಗೂ ಅನ್ಯಾಯ ಆಗ್ಲಿಕ್ಕೆ ನಾವು ಬಿಟ್ಟಿಲ್ಲ, ಆಗ ಬಿಡೋದೂ ಇಲ್ಲ. ಆದರೆ ನನಗೇನು ಅನಿಸ್ತಾ ಇದೆ, ಒಂದೊಂದು ಸರಿ ನಾವು ಹೆಚ್ಚು ಟೀಕೆಗಳನ್ನು ಮಾಡ್ತಾ ಹೋಗ್ತಾ ನಾವು ಒಳ್ಳೆ ಕೆಲಸ ಮಾಡಿರೋದನ್ನು ಯಾರೂ ನೋಡ್ತಾ ಇಲ್ಲ. ಲಕ್ಷಾಂತರ ಜನ ಯುವಕರಿಗೆ ಇವತ್ತು ಸರ್ಕಾರಿ ನೌಕರಿಗಳು ಸಿಕ್ಕಿವೆ. ಇವತ್ತು ಕಲಬುರಗಿ ಹೆಲ್ತ್ ಹಬ್ ಆಗ್ತಾ ಇದೆ ಅಂದರೆ ಅದಕ್ಕೆ ಡಾಕ್ಟರ್ ಶರಣ್ ಪ್ರಕಾಶ್ ಅವರು, ಕಾಂಗ್ರೆಸ್ ಪಕ್ಷ ಎಷ್ಟು ಏನು ಅವ್ರದ್ದು ಎಷ್ಟು ಪಾತ್ರ ದೊಡ್ಡದಿದೆ, ಅಷ್ಟೇ ಪಾತ್ರ ಆರ್ಟಿಕಲ್ 371J ಕೂಡ ಇದೆ. ರೆಕ್ರೂಟ್ಮೆಂಟ್ ಇರ್ಬೋದು, ನಿಮ್ಮ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು. ಮುಂಚೆ ನೀವು ಹೇಳ್ದಂಗೆ ನಮ್ಮ ಇಲ್ಲಿ ಯಾರಾದರೂ ಆರೋಗ್ಯ ತಪ್ಪಿದ್ರೆ ಬೆಂಗಳೂರಿಗೆ ಅಥವಾ ಸೋಲಾಪುರಿಗೆ ಹೋಗ್ತಾಯಿದ್ರು, ಹೋದರೆ ಹೆಣನೇ ವಾಪಸ್ ಬರಬೇಕಾಗಿತ್ತು. ಕರೋನಾ ಸಂದರ್ಭದಲ್ಲಿ ತಾವು ನೋಡಿದ್ದೀರಾ ಯಾವ ರೀತಿ ಪ್ಯಾಕೇಜ್ ಡೀಲ್ಗಳು ನಡ್ಕೊಂಡು 15 ನಿಮ್ಮ ಶ್ರೀಮಂತಿಕೆ ಮೇರೆಗೆ ಪ್ಯಾಕೇಜ್ಗಳು ಇರ್ತಾಯಿತ್ತು.
ಅವೆಲ್ಲನೂ ಕೂಡ ಇವಾಗ ಇಲ್ಲಿ ನಮ್ಮ ಜಿಲ್ಲೆನಲ್ಲಿ ತಪ್ಪಿಸಿದ್ದೇವೆ. ಹೌದು, ಇನ್ನೂ ಕೆಲಸ ಭಾಳ ಇದೆ. ನೀವು ಹೇಳ್ದಂಗೆ ಜಿಮ್ಸ್ನಲ್ಲಿ ಪೇಷಂಟ್ ಜಾಸ್ತಿ ಇರ್ತಾರೆ, ನಮ್ಮ ಜನಸಂಖ್ಯೆ ಅಷ್ಟೇ. ಅಂದರೆ ಒಂದು ಏನೋ ಭರವಸೆ ಜನರಿಗೆ, ಇಲ್ಲಿ ಬಂದರೆ ನಮ್ಮ ಚಿಕಿತ್ಸೆ ಸಿಗುತ್ತೆ, ರಿಯಾಯಿತಿ ದರದಲ್ಲಿರ್ಬೋದು, ಉಚಿತವಾಗಿರ್ಬೋದು, ಗುಣಮಟ್ಟವಾದಂಥ ಚಿಕಿತ್ಸೆ, ಸುಮ್ಮನೆ ಕಾಟಾಚಾರವಾದ ಚಿಕಿತ್ಸೆ ಅಲ್ಲ. ಅದರಲ್ಲೂ ಕೆಲವು ಸಂದರ್ಭದಲ್ಲಿ ಲೋಪಗಳು ಆಗ್ಬೋದು. ಈಗ ನೀವು ಹೇಳ್ದಂಗೆ ಬಳ್ಳಾರಿ ಇನ್ಸಿಡೆಂಟ್ ಇರ್ಬೋದು, ಅಥವಾ ನಮ್ಮ ಸ್ನೇಹಿತರು ಹೇಳ್ದಂಗೆ ಅಫ್ಜಲ್ಪುರ್ನಲ್ಲಿರ್ಬೋದು, ಇರ್ತವೆ, ಇಲ್ಲ ಅಂತಿಲ್ಲ. ಆದರೆ ಅದಕ್ಕೂ ನಾವೇ ಜವಾಬ್ದಾರಿ ಇದ್ದೀವಿ. ನೀವೇ ಯೋಚನೆ ಮಾಡಿ, ಏನು ಅಂಕಿಅಂಶಗಳು ಕೊಟ್ಟಿರಿ, ಸ್ವಲ್ಪ ಕುಲಂಕುಷವಾಗಿ ಯೋಚನೆ ಮಾಡಿ. ಔಟ್ ಪೇಷಂಟ್ಸು ಆಲ್ಮೋಸ್ಟ್ 6 ಲಕ್ಷ ಜನ, ಪೀಡಿಯಾಟ್ರಿಕ್ ಔಟ್ ಪೇಷಂಟ್ಸ್ ಅಂದರೆ ಮಕ್ಕಳು 19,000 ಜನ, ಇನ್ ಪೇಷಂಟ್ಸು 50,000 ಜನ, ಕ್ಯಾಥ್ಲ್ಯಾಬ್ ಪ್ರೊಸೀಜರ್ಸು 40,000 ಜನ, 25,000 ಆ್ಯಂಜಿಯೋಗ್ರಾಮ್ಸ್ ಆಗಿವೆ. ನಿಮ್ಮ ಸಾಹೇಬ್ರಿನ್ನ OPD investigations ಲೆಕ್ಕ ಕೊಟ್ಟಿದ್ದರೆ ಆಲ್ಮೋಸ್ಟ್ 4 ಲಕ್ಷ ECG, 2.5 lakh eco, ಎಕ್ಸ್ರೇನೇ 55,000, TMT 21,000, ಒಟ್ಟಾರೆ 14ರಿಂದ 15 ಲಕ್ಷ ಜನರಿಗೆ ಬರೇ ಜಯದೇವ ಸರ್ವಿಸ್ ಕೊಟ್ಟಿರೋದು. ನೀವು ಜಿಮ್ಸ್ ಬಿಟ್ಬಿಡ್ರಿ, ESIC ಬಿಟ್ಬಿಡ್ರಿ, ಮತ್ತು ಟ್ರಾಮಾ ಸೆಂಟರ್ ಬಿಟ್ಬಿಡ್ರಿ, 15 ಲಕ್ಷ ಜನರಿಗೆ ಇದು ನೆರವಾಗಿದೆ ಅಂದರೆ ಇದು ಉತ್ತಮವಾದಂಥ ಸಾಧನೆ ಅಂತ ನಾನು ಭಾವಿಸ್ತೇನೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.